ದತ್ತಿ ಸಂಸ್ಥೆಗಳಿಗೆ ಬಫೆಟ್ರಿಂದ 44,000 ಕೋಟಿ ದಾನ. ತಮ್ಮ ಆಸ್ತಿಯ 90% ರಷ್ಟು ಭಾಗವನ್ನು ದಾನ ಮಾಡುವುದಾಗಿ ಈಗಾಗಲೇ ಘೋಷಿಸಿರುವ ವಿಶ್ವದ ಶ್ರೀಮಂತ ಉದ್ಯಮಿಗಳ ಪೈಕಿ ಒಬ್ಬರಾದ ವಾರನ್ ಬಫೆಟ್ ಮತ್ತೆ 44,000 ಕೋಟಿ ರೂಪಾಯಿ ಮೊತ್ತದ ದೇಣಿಗೆ ಘೋಷಿಸಿದ್ದಾರೆ. ಇದು ವಿಶ್ವದ ಇದುವರೆಗೆ ಯಾವುದೇ ವ್ಯಕ್ತಿ ಒಂದೇ ಸಮಯದಲ್ಲಿ ಘೋಷಿಸಿದ ದಾಖಲೆಯ ಪ್ರಮಾಣದ ದೇಣಿಗೆಯಾಗಿದೆ. ಕಾರ್ಯಕ್ರಮವೊಂದರಲ್ಲಿ ಬರ್ಕ್ಷೈರ್ ಹ್ಯಾಥವೇ ಕಂಪನಿಯ ನಿರ್ಮಾಪಕರೂ ಆದ ಬಫೆಟ್ ಈ ಘೋಷಣೆ ಮಾಡಿದ್ದು, ಈ ಪೈಕಿ ಬಹುತೇಕ ದೇಣಿಗೆ ಮೈಕ್ರೋಸಾಫ್ಟ್ ಸಂಸ್ಥಾಪಕ ಬಿಲ್ ಗೇಟ್ಸ್ ಹಾಗೂ ಅವರ ಪತ್ನಿ ಮೆಲಿಂದಾ ಗೇಟ್ಸ್ ಸ್ಥಾಪಿಸಿರುವ ಎನ್ಜಿಒಗೆ ಸೇರಿದೆ. ಉಳಿದಂತೆ ತಮ್ಮ ಪತ್ನಿ ಹೆಸರಲ್ಲಿ ಬಫೆಟ್ ಸ್ಥಾಪಿಸಿರುವ ಸುಸಾನ್ ಥಾಮಸ್ ಮತ್ತು ತಮ್ಮ ಪುತ್ರರು ನಡೆಸುತ್ತಿರುವ ಇತರೆ ಮೂರು ಎನ್ಜಿಒಗಳಿಗೆ ಹೋಗಲಿದೆ. ಪ್ರತಿ ವರ್ಷ ತಾವು ಹೊಂದಿರುವ ಆಸ್ತಿಯಲ್ಲಿ 5%ರಷ್ಟು ಬಡ ನಿವಾರಣೆಗೆ ದಾನ ನೀಡುತ್ತಿದ್ದಾರೆ. ಇದರ ಹೊರತಾಗಿಯೂ ಅವರ ಆಸ್ತಿ ಏರುತ್ತಲೇ ಇದ್ದು, ಪ್ರಸ್ತುತ ಅವರು 11 ಲಕ್ಷ ಕೋಟಿ ರೂಪಾಯಿಗಳ ಹೆಚ್ಚಿನ ಆಸ್ತಿ ಹೊಂದಿದ್ದಾರೆ. ಕಳ್ಳಭಟ್ಟಿ ಕುಡಿದು ಮೃತಪಟ್ಟ ಮದ್ಯದಾರರಿಗೆ ಜೀವಾವಧಿ ಶಿಕ್ಷೆ. ಕಳ್ಳಭಟ್ಟಿ ದುರಂತದಲ್ಲಿ ಸಾವು ಸಂಭವಿಸಿದರೆ ಅಕ್ರಮ ಮದ್ಯ ಮಾರಾಟ ಮಾಡಿದವರಿಗೆ ಜೀವಾವಧಿ ಶಿಕ್ಷೆ ಮತ್ತು ಭಾರೀ ದಂಡ ವಿಧಿಸುವ ಕಠಿಣ ಕ್ರಮವನ್ನು ತಮಿಳುನಾಡು ಸರ್ಕಾರ ಜಾರಿಗೆ ತಂದಿದೆ. ಕಲ್ಲಕುರಿಚಿ ಕಳ್ಳಭಟ್ಟಿ ದುರಂತದಲ್ಲಿ 60 ಮಂದಿ ಪ್ರಾಣ ಕಳೆದುಕೊಂಡ ಬೆನ್ನಲ್ಲೇ ಸರ್ಕಾರ ಮದ್ಯ ನಿಷೇಧ ಕಾನೂನು ಕಡ್ಡಾಯಗೊಳಿಸಿದೆ. ತಮಿಳುನಾಡು ನಿಷೇಧ ಕಾಯ್ದೆ 1937ರ ತಿದ್ದುಪಡಿ ಮಾಡಿರುವ ಸರ್ಕಾರ, ಜೀವಕ್ಕೆ ಅಪಾಯವನ್ನುಂಟು ಮಾಡುವ ಅಕ್ರಮ ಮದ್ಯ ತಯಾರಿಕೆ, ಸ್ವಾಧೀನ ಮತ್ತು ಮಾರಾಟ ಮಾಡುವವರಿಗೆ ಶಿಕ್ಷೆ ಮತ್ತು ದಂಡದ ಪ್ರಮಾಣ ಹೆಚ್ಚು ಮಾಡಿದೆ. ತಿದ್ದುಪಡಿ ಪ್ರಕಾರ ಈ ಅಕ್ರಮದಲ್ಲಿ ತೊಡಗಿಕೊಳ್ಳುವ ಅಪರಾಧಕ್ಕೆ ಗರಿಷ್ಠ 10 ವರ್ಷದವರೆಗೆ ಕಠಿಣ ಸೆರೆವಾಸ ಶಿಕ್ಷೆ ಮತ್ತು 5 ಲಕ್ಷವರೆಗಿನ ದಂಡ ವಿಧಿಸಲಾಗಿದೆ. ಒಂದು ವೇಳೆ ದುರಂತದಲ್ಲಿ ಸಾವು ಸಂಭವಿಸಿದರೆ ಇದಕ್ಕೆ ಕಾರಣವಾದ ವ್ಯಕ್ತಿಗಳಿಗೆ 10 ಲಕ್ಷ ಮೇಲ್ಪಟ್ಟ ದಂಡ ಜೊತೆಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸುವುದಾಗಿ ತಿದ್ದುಪಡಿ ಮಾಡಲಾಗಿದೆ. ಬಿಹಾರ ಪ್ರೇಮಿಯಿಂದ ಬೆಂಗಳೂರಿನ ಚಿನ್ನದ ಬೈಕ್. ಮೈಮೇಲೆ 5 ಕೆಜಿ ಚಿನ್ನ ತೊಡುವ ಪ್ರೇಮ್ ಸಿಂಗ್ ಬೈಕಿಗೆ 12 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಚಿನ್ನದ ಲೇಪನ. ತಾವು ಪಣತೊಟ್ಟ ಹಣ ಬಾರದ ಬಂಗಾರದಿಂದಲೇ ಪ್ರಸಿದ್ಧವಾಗಿರುವ ಬಿಹಾರದ ಪ್ರೇಮ್ ಸಿಂಗ್ ಈಗ ತಮ್ಮ ಬೈಕಿಗೂ ಚಿನ್ನ ತೊಡಿಸಿ ಸುದ್ದಿಯಾಗಿದ್ದಾರೆ. ಇವರ ಬೈಕಿನ ಕೆಲ ಭಾಗಗಳು ಚಿನ್ನ ಲೇಪನವಾಗಿವೆ. ಇದನ್ನು ಬೆಂಗಳೂರಿನಲ್ಲಿ ಮಾಡಿಸಲಾಗಿದ್ದು, ಸುಮಾರು 7-8 ತಿಂಗಳ ಅವಧಿಯಲ್ಲಿ ಈ ಬಂಗಾರ ಬೈಕ್ ತಯಾರಾಗಿದೆ. ಇದರ ಬೆಲೆ 11ರಿಂದ 12 ಲಕ್ಷ ಎನ್ನಲಾಗಿದೆ. ಸ್ವರ್ಣದ ಮೇಲಿನ ಮೋಹದಿಂದಾಗಿ ಪ್ರೇಮ್ ಸಿಂಗ್ ಬಿಹಾರದ ಬಂಗಾರದ ಮನುಷ್ಯ ಎಂದೇ ಖ್ಯಾತರು. ಇವರು ತೊಡುವ ಸರ, ಬಳೆ, ಉಂಗುರಗಳು ಒಟ್ಟು 5 ಕೆಜಿ ತೂಕವಿದ್ದು, ತನ್ನನ್ನು ಜನ ಬಂಗಾರದ ಮನುಷ್ಯ ಎಂದು ಕರೆಯುತ್ತಿದ್ದಾರೆ. ಬಿಹಾರದಲ್ಲಿ ಪ್ರಸ್ತುತ ಇರುವ ನಿತೀಶ್ ಕುಮಾರ್ ಸರ್ಕಾರ ಉತ್ತಮ ಆಡಳಿತ ನಡೆಸುತ್ತಿದೆ. ಆದ ಕಾರಣ ನನಗೆ ಯಾವುದೇ ಭಯವಿಲ್ಲ. ನನ್ನ ಬೈಕಿನಲ್ಲಿ 1500 ಗ್ರಾಂ ಚಿನ್ನವಿದೆ ಎಂದಿರುವ ಪ್ರೇಮ್ ಸಿಂಗ್, ಇದು ಬಿಹಾರ ಸರ್ಕಾರ ಹಾಗೂ ಬಿಹಾರ ಪೊಲೀಸರ ಪಾಲಿಗೆ ಗೌರವ ಸಲ್ಲುತ್ತಿದೆ ಎಂದು ಹೇಳಿದರು.
ಬಿರಿಯಾನಿಯಲ್ಲಿ ಲೆಗ್ ಪೀಸ್ ಮಿಸ್ಸಿಂಗ್, ಮದುವೆ ರದ್ದು. ಮದುವೆ ಆದ ಮೇಲೆ ಸಣ್ಣಪುಟ್ಟ ಗಲಾಟೆಗಳು ಇದ್ದಿದ್ದೇ. ಆದರೆ ಉತ್ತರ ಪ್ರದೇಶದ ರಾಯ್ಬರೇಲಿಯಲ್ಲಿ ನಡೆದ ಮದುವೆಯೊಂದರಲ್ಲಿ ಬಿರಿಯಾನಿಯಲ್ಲಿ ಒಂದು ಲೆಗ್ ಪೀಸ್ ಇಲ್ಲ ಎಂಬುದಕ್ಕೆ ಜಗಳ ಶುರುವಾಗಿದ್ದು, ಮದುವೆ ರದ್ದಾಗುವುದರಲ್ಲಿ ಕೊನೆಗೊಂಡಿದೆ. ಒಂದು ಲೆಗ್ ಪೀಸ್ಗಾಗಿ ಮದುವೆ ರದ್ದಾಗಿದೆ. ಈ ಕುರಿತು ವಿಡಿಯೋವೊಂದು ಜಾಲತಾಣದಲ್ಲಿ ವೈರಲ್ ಆಗಿದೆ. ವಿಡಿಯೋವೊಂದರಲ್ಲಿ ಬಿರಿಯಾನಿಯಲ್ಲಿ ಲೆಗ್ ಪೀಸ್ ಇಲ್ಲವೆಂದು ವಧುವರರ ಸಂಬಂಧಿಗಳು ಕಿತ್ತಾಡುವುದು ಸೆರೆಯಾಗಿದೆ. ಜಗಳವೆಲ್ಲ ಮುಗಿದ ಮೇಲೆ ವರ ನನಗೆ ಮದುವೆ ಇಷ್ಟವಿಲ್ಲವೆಂದು ಹೇಳಿ ಮದುವೆ ಮಂಟಪದಿಂದ ಹೊರ ಹೋಗಿದ್ದಾರೆ. ಅದೇ ರೀತಿ ಹರಿದ್ವಾರದಲ್ಲಿ ಕಾರುಗಳು ನದಿಪಾಲು. ಉತ್ತರಾಖಂಡದ ಹರಿದ್ವಾರದಲ್ಲಿ ವರುಣ ಅಬ್ಬರಿಸಿದ್ದು, ಶನಿವಾರ ಗಂಗಾ ನದಿ ಉಕ್ಕೇರಿದೆ. ಈವರೆಗೆ ಬಿರು ಬೇಸಿಗೆಯಲ್ಲಿ ಕಾಣ ಸೊರಗಿದ್ದ ಗಂಗಾ ನದಿ ಶನಿವಾರ ಏಕಾಏಕಿ ರೌದ್ರ ರೂಪ ತಾಳಿದೆ. ಇದರ ಪರಿಣಾಮ ನದಿ ಪಕ್ಕ ನಿಲ್ಲಿಸಿದ್ದ 8 ಕಾರುಗಳು ನದಿಯಲ್ಲಿ ಸಿಲುಕಿ ಪ್ರವಾಹ ಪಾಲಾಗಿದೆ. ಇಷ್ಟು ಆಗಿದೆ ವಿಡಿಯೋ. ಎಲ್ಲ ಏರ್ಪೋರ್ಟ್ ಪರಿಶೀಲಿಸಿ. ದೆಹಲಿ ದುರ್ಘಟನೆ ಬೆನ್ನಲ್ಲೇ ಕೇಂದ್ರ ಸರ್ಕಾರದ ಆದೇಶ. ಸಾವು 11ಕ್ಕೆ ಏರಿದೆ. ಶುಕ್ರವಾರ ಸುರಿದ ಮಳೆಗೆ ದೆಹಲಿಯ ವಸಂತ ವಿಹಾರ ಪ್ರದೇಶದಲ್ಲಿ ಸಂಭವಿಸಿದ ಗೋಡೆ ಕುಸಿತ ಪ್ರಕರಣದಲ್ಲಿ ಮತ್ತೆ ಮೂವರು ಕಾರ್ಮಿಕರ ದೇಹಾವಶೇಷಗಳನ್ನು ಅಡಿಯಿಂದ ಶನಿವಾರ ಹೊರತೆಗೆಯಲಾಗಿದೆ. ಇದರೊಂದಿಗೆ ದೆಹಲಿಯಲ್ಲಿ ಮಳೆಗೆ ಸಂಬಂಧಿಸಿದ ಸಾವಿನ ಸಂಖ್ಯೆ 11ಕ್ಕೆ ಏರಿದೆ. ರಾಷ್ಟ್ರದ ರಾಜಧಾನಿ ದೆಹಲಿ ಹಾಗೂ ಗುಜರಾತಿನ ರಾಜಕೋಟ್ ವಿಮಾನ ನಿಲ್ದಾಣದ ಛಾವಣಿ ಕುಸಿತದ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಎಚ್ಚೆತ್ತಿದ್ದು, ದೇಶಾದ್ಯಂತ ಇರುವ ಎಲ್ಲ ಸಣ್ಣ ಹಾಗೂ ದೊಡ್ಡ ವಿಮಾನ ನಿಲ್ದಾಣಗಳಿಗೆ ಕಟ್ಟಡಗಳ ವಸ್ತುಸ್ಥಿತಿಯನ್ನು ಸಂಪೂರ್ಣವಾಗಿ ಪರಿಶೀಲಿಸಿ 2 ಮತ್ತು 5 ದಿನಗಳಲ್ಲಿ ವರದಿ ಸಲ್ಲಿಸುವಂತೆ ನಾಗರಿಕ ವಿಮಾನಯಾನ ಸಚಿವ ಆದೇಶ ಹೊರಡಿಸಿದ್ದಾರೆ.